ಜೈ ಭಾರತ್, ವಂದೇ ಮಾತರಂ. ಈ ಪಾಕಿಸ್ತಾನದ I S I ಭಾರತದ ವ್ಯಕ್ತಿಗಳನ್ನು ಯಾವ ರೀತಿ ಟ್ರಾಪ್ ಮಾಡ್ತಾರಂತ ಗೊತ್ತಿಲ್ಲ. ಕೆಲವು ವ್ಯಕ್ತಿಗಳು ಹೆಣ್ಣಿನ ಆಸೆ ತೋರಿಸಿ ಕೆಲವೊಂದು ಇನ್ಫಾರ್ಮೇಶನ್ ಪಡೆದುಕೊಂಡರೆ, ಇನ್ನು ಕೆಲವರು ಹಣದ ಆಮಿಷ ತೋರಿಸಿ ಇನ್ಫಾರ್ಮೇಶನ್ ಪಡೆದುಕೊಳ್ಳುತ್ತಾರೆ. ಇದರ ಹಿಂದೆ ಕೆಲವೊಂದು ಘಟನೆಗಳು ಕೂಡ ನಡೆದಿದೆ. ಕಾರವಾರದ ನೌಕಾನೆಲೆಯ ರಹಸ್ಯ ಮಾಹಿತಿಗಳು ಸೋರಿಕೆಯಾಗಿರೋ ವಿಚಾರ ಇರಬಹುದು. ಇನ್ನು ಕೆಲವು ಭಾರತಕ್ಕೆ ರಕ್ಷಣೆಗೆ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನು ಕೂಡ ಈ ಪಾಕಿಸ್ತಾನದ I S ಐಗೆ ಲೀಕ್ ಆಗಿದೆ. ಆದರೆ ಈಗ ಭಾರತದ ಸೈನಿಕನೇ ಭಾರತದ ಕೆಲವೊಂದು ರಹಸ್ಯಗಳನ್ನು ಪಾಕಿಸ್ತಾನದ I S ಐಗೆ ಕೊಟ್ಟಿದ್ದಾನೆ. ದೇಶ ಕಾಯೋ ಸೈನಿಕನೇ ಹೀಗೆ ಮಾಡಿದರೆ ಹೇಗೆ? ಅವನು ತನ್ನನ್ನು ತಾನು ಪಾಕಿಸ್ತಾನಕ್ಕೆ ಮಾರಿಕೊಂಡಿದ್ದಾನೆ, ಅದು ಕೂಡ ಕೇವಲ ಹದಿನೈದು ಲಕ್ಷಕ್ಕೆ. ಅವನಿಗೆ ರಾಷ್ಟ್ರಕ್ಕಿಂತ ಈ ಹದಿನೈದು ಲಕ್ಷ ಹೆಚ್ಚಾಯಿತು ಅಂತ ಕಾಣಿಸುತ್ತೆ. ಇನ್ನು ನಾಶಿಕ್ ಸೈನ್ಯದ ನೆಲೆಯಲ್ಲಿ ನೇಮಕಗೊಂಡಿರುವ ಭಾರತದ ಸೈನಿಕ, ಅವರ ಹೆಸರು ನಾಯಕ್ ಸಂದೀಪ್ ಸಿನ್ಹಾ. ಭಾರತದ ಕೆಲವು ರಹಸ್ಯ ಮಾಹಿತಿಗಳನ್ನು ಪಾಕಿಸ್ತಾನದ I S ಐಗೆ ನೀಡುತ್ತಿರುವಾಗ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಈ ವ್ಯಕ್ತಿಯ ಮೇಲೆ ತೀವ್ರವಾದ ವಿಚಾರಣೆ ನಡೆಸುತ್ತಿದ್ದಾರೆ. ಅವರು ಯಾವ ರೀತಿಯ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ, ಎಷ್ಟು ಪ್ರಮಾಣದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ, ಹೇಗೆ ಹಂಚಿಕೊಂಡಿದ್ದಾರೆ ಹಾಗೂ ಇವರನ್ನು ಯಾರು ಟ್ರಾಪ್ ಮಾಡಿದ್ದಾರೆ ಅಂತ. ಇನ್ನು ಇವರಲ್ಲದೆ ಇವರ ಜೊತೆ ಬೇರೆ ಯಾರಾದರೂ ಕೈ ಜೋಡಿಸಿದ್ದಾರಾ? ಇನ್ನು ಭಾರತೀಯರ ಗಣ್ಯ ವ್ಯಕ್ತಿಗಳ ಮಾಹಿತಿಯನ್ನು ಲೀಕ್ ಮಾಡಿದಾರಾ ಅಥವಾ ಭಾರತದ ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರಾ? ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ಒಂದು ತೀವ್ರವಾದ ವಿಚಾರಣೆ ನಡೆಸುತ್ತಿದ್ದಾರೆ. ಇಲ್ಲಿ ಭಾರತದ ರಹಸ್ಯ ಅಂದ್ರೆ ಪ್ರತಿಯೊಂದು ವಿಚಾರನೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಕೆಲವೊಂದು ವಿಚಾರಗಳು ಕೇವಲ ಸೈನಿಕರಿಗೆ ಮಾತ್ರ ಗೊತ್ತಿರುತ್ತದೆ. ಹೀಗಾಗಿ ಪಾಕಿಸ್ತಾನದ ಗುಪ್ತಚರ ಕೂಡ ಭಾರತದ ಸೈನಿಕರ ಬಲೆಗೆ ಬಲೆ ಬೀಸಿದ್ದಾರೆ. ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಭಾರತದ ಮೇಲೆ ಉಗ್ರರ ಕರಿನೆರಳು ಇದೆ. ಹೀಗಿರುವಾಗ ಇವರು ಯಾವ ವಿಚಾರದ ಬಗ್ಗೆ ಮಾಹಿತಿಗಳನ್ನು ಲೀಕ್ ಮಾಡಿದ್ದಾರೆ ಅನ್ನೋದು ಮುಖ್ಯವಾಗಿರುತ್ತೆ. ಕೆಲವರು ಅನ್ಕೊಂಡಿದ್ದಾರೆ, ನಾವು ಭಾರತದಲ್ಲಿ ಇದ್ದು ಶತ್ರು ರಾಷ್ಟ್ರಗಳಿಗೆ ಸಹಾಯ ಮಾಡಿದ್ರೆ ಯಾರಿಗೂ ಕೂಡ ಗೊತ್ತಾಗಲ್ಲ ಅಂತ. ಆದರೆ ಈಗ ಕಾಲ ಬದಲಾಗಿದೆ. ಈ ಭಾರತದ ಪ್ರತಿಯೊಬ್ಬ ವ್ಯಕ್ತಿಗಳ ಮೇಲೆ ಕೂಡ ಕಣ್ಣಿಡಲಾಗುತ್ತೆ. ಭಾರತದಲ್ಲಿ ಈ ಪಾಕಿಸ್ತಾನದ ಗುಪ್ತಚಾರಿ ಅಧಿಕಾರಿಗಳು ಸಕ್ರಿಯರಾಗಿದ್ದಾರೆ ಅನ್ನೋಕ್ಕೆ ಇದೊಂದು ಉದಾಹರಣೆ. ಈಗ ಒಬ್ಬ ವ್ಯಕ್ತಿ ಸಿಕ್ಕಿಬಿದ್ದಿದ್ದಾರೆ. ಇಂತಹ ವ್ಯಕ್ತಿಗಳು ಎಷ್ಟು ಜನ ಇದ್ದಾರೋ ಇಲ್ವೋ ಗೊತ್ತಿಲ್ಲ.
ಇನ್ನೊಂದು ಆ್ಯಂಗಲಲ್ಲಿ ಯೋಚಿಸುವುದಾದರೆ ಮುಂದೆ ಆಗಬಹುದಾದಂತಹ ಒಂದು ದೊಡ್ಡ ಅನಾಹುತ ತಪ್ಪಿದೆ ಅಂತಲೇ ಹೇಳ್ಬೋದು. ಈ ವ್ಯಕ್ತಿ ಸಿಕ್ಕಿ ಬಿದ್ದಿಲ್ಲ ಅಂದಿದ್ರೆ ಭಾರತದ ಕೆಲವೊಂದು ವಿಚಾರಗಳನ್ನು ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಪಾಕಿಸ್ತಾನಕ್ಕೆ ಹಂಚಿಕೊಳ್ಳುತ್ತಿದ್ರು. ಇವರು ಸಿಕ್ಕಿ ಬಿದ್ದಿದ್ರಿಂದ ಮುಂದೆ ಆಗುವಂತಹ ಒಂದು ದುರಂತವೇ ತಪ್ಪಿದಂತಲೇ ಹೇಳ್ಬೋದು. ಭಾರತೀಯ ಸೈನಿಕನಾಗಿ ರಾಷ್ಟ್ರದ ಕೆಲಸ ಮಾಡುವುದು ಒಂದು ಪುಣ್ಯದ ಕೆಲಸ. ಆದರೆ ಈ ವ್ಯಕ್ತಿ ಮಾಡಿದ್ದು ತಪ್ಪು ಕೆಲಸ.